ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಸ್ವಪ್ನಗೆ ಕಾಯ್ತಿದ್ದ ರಾಹುಲ್ ಇನ್ನೇನು ಸ್ವಪ್ನ ಬಂದ್ಲು, ಇನ್ನೇನು ನಾಟಕ ಸ್ಟಾರ್ಟ್ ಮಾಡಬೇಕು ಅಂತ ಇನ್ನ ಎಲ್ಲಿಗೆ ಹೋಗಿ ಬರ್ತಾ ಇದೆಯಾ ನಿಂತ್ಕೋ ಅಂತ ಹೇಳ್ತಾನೆ. ಯಾಕೆ ರಾಹುಲ್ ಏನಾಯ್ತು ಅಂತ ರುದ್ರಾಣಿನೂ ಸಹ ಇನ್ನ ನಾಟಕ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಲ್ಲ ಎಲ್ಲಿಗೆ ಹೋಗಿ ಬರ್ತಿದ್ಯಾ ಫಸ್ಟ್ ಇನ್ಫಾರ್ಮ್ ಮಾಡು ಅಂತ ಹೇಳ್ಬೇಕಾದ್ರೆ ಅವಳು ಏನು ಹೇಳ್ದಿರ ಹಾಗೆ ಸುಮ್ಮನೆ ಇರ್ತಾಳೆ. ಅಲ್ಲ ಅವಳು ಬ್ಯೂಟಿ ಪಾರ್ಲರ್ಗೆ ಹೋಗ್ತೀನಿ ಅಂತ ಹೇಳಿದ್ಲಲ್ವ ರಾಹುಲ್, ಮತ್ತ್ಯಾಕೆ ನೀನ್ ಈ ತರ ಕೇಳ್ತಾ ಇದೀಯಾ, ನನಗೆ ಹೇಳ್ಬಿಟ್ಟೆ ಹೋಗಿದ್ಲು ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ಹಾ, ಬ್ಯೂಟಿ ಪಾರ್ಲರ್ಗೆ ಹೋಗಿದ್ಲಾ, ಆ ತರ ಹೇಳ್ಬಿಟ್ಟೋದ್ಲ ಮಾಮ್ ನಿನ್ ಹತ್ರ, ಆದ್ರೆ ಅವಳು ಏನ್ ನಡೆಸ್ತಿದ್ದಾಳೆ ಅಂತ ನಿನಗೆ ಗೊತ್ತಾ ಅಂತ ಹೇಳ್ಬೇಕಾದ್ರೆ ಅಂತದ್ ಏನ್ ನಡೆಸ್ತಿದ್ದಾಳೆ ರಾಹುಲ್ ಅಂತ ಹೇಳ್ತಾ ಇರ್ತಾಳೆ ರುದ್ರಾಣಿ. ಹಾ, ಅವಳು ಹೊರ್ಗಡೆ ಬೇರೆಯವನ್ ಜೊತೆ ಸುತ್ತುತ್ತಾ ಇದ್ದಾಳೆ ಡೈಲಿ ಅಂತ ಹೇಳ್ತಾ ಇರ್ತಾನೆ. ನೋಡಿದ್ರೆ ಮನೆ ಮಂದಿಯವ್ರಿಗೆಲ್ಲ ತುಂಬಾ ಶಾಕ್ ಆಗಿರುತ್ತೆ. ಆಗ ಏನು ನಾನು ಸುತ್ತುತ್ತಾ ಇದ್ದೀನಾ, ನಿನಗೆ ಏನ್ ಗೊತ್ತಿದೆ ಅಂತ ಈ ತರ ಹೇಳ್ತಾ ಇದ್ಯಾ, ಪಾರ್ಲರ್ ಇಂದ ಬರೋದ್ ತಡ ಆಯ್ತು ಅಷ್ಟೇ, ನೀನ್ ಯಾಕೆ ಈ ತರ ಅನುಮಾನ ಪಡ್ತಾ ಇದೀಯಾ ನನ್ ಮೇಲೆ, ನೀನ್ ಆ ತರ ಅನುಮಾನ ಪಡೋದಾದ್ರೆ ಪಿಕಪ್ ಅಂಡ್ ಡ್ರಾಪ್ ನೀನೇ ಮಾಡ್ಬೋದಾಗಿತ್ತಲ್ವಾ ಅಂತ ಹೇಳ್ತಾ ಇರ್ತಾರೆ. ಸಾಕು ನಿಲ್ಸು ನಿನ್ ನಾಟಕನ, ನಿನ್ ಬಂಡವಾಳ ನನಗ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ, ನನಗೆಲ್ಲ ಗೊತ್ತು, ಇರಿ ಇರಿ ಅಂತದ್ ನೀವು ನಂಬೋದಿಲ್ಲ ಅಲ್ವಾ ನಾನು ಹೇಳಿದ್ರೆ, ನಿಮಗ್ ಪ್ರೂಫೇ ತೋರಿಸ್ತೀನಿ ಅಂತ ರಾಹುಲ್ ಅರುಣ್ ಮತ್ತೆ ಸ್ವಪ್ನ ಇರೋ ಜೊತೆಲಿರೋ ಫೋಟೋಸ್ನೆಲ್ಲಾರ್ಗು ತೋರಿಸ್ತಾ ಇರ್ತಾನೆ. ನೋಡ್ರಿ ಕಾವ್ಯ ಅವ್ರೆ, ನಿಮ್ ಅಕ್ಕ ಏನ್ ಕೆಲ್ಸ ಮಾಡ್ತಿದ್ದಾಳೆ ನೋಡಿ ಅಂತ ಕಾವ್ಯಗೂ ಸಹ ಕೊಡ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಸ್ವಪ್ನ ಏನು ಏನು ಇವನು ನನ್ಗೆ ಈ ತರ ಮಾಡ್ತಿದ್ದಾನಲ್ಲ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ. ರುದ್ರಾಣಿ ಆ ಫೋಟೋಸ್ನ ನೋಡಿ, ಸ್ವಪ್ನ ರಾಹುಲ್ ಹೇಳ್ತಿರೋದ್ ನಿಜಾನಾ, ನೀನು ಈ ಹುಡ್ಗನ್ ಜೊತೆ ಸುತ್ತಾಡ್ತಾ ಇದ್ಯಾ, ಏಂತಕ್ ನಿನಗೆ ಯಾರು ಈ ತರ ಬುದ್ಧಿ ಹೇಳ್ಕೊಟ್ರು, ನಿನಗ್ ಮದ್ವೆ ಆಗಿದೆ ಅಷ್ಟು ಗೊತ್ತಾಗಲ್ವಾ ಅಂತ ಹೇಳ್ತಾ ಇರ್ತಾಳೆ. ಅತ್ತೆ ಅದು ಕಾಲೇಜ್ ಡೇಸ್ ಫೋಟೋ, ಈಗ ಅವ್ರು ತೋರ್ಸಿ ನಂಬ್ಸಿದ್ರೆ ನೀವು ನಂಬಿಡ್ತೀರಾ, ಅವೆಲ್ಲ ಸುಳ್ಳು ಅತ್ತೆ ಅಂತ ಹೇಳ್ತಾ ಇರ್ತಾಳೆ. ಆಗ ಅವನು ನನ್ ಫ್ರೆಂಡೇ ಅಂತ ಸ್ವಪ್ನ ಒಪ್ಕೊಂಡಿ ನಿಜ ಒಪ್ಕೊಂಡಿದ್ನ ನೋಡಿ ಅವ್ರ ಅಜ್ಜಿ, ಏನು ಇವ್ ನಿನ್ ಫ್ರೆಂಡಾ, ಅವತ್ ನಾನು ನಿನಗ್ ಫೋಟೋ ತೋರಿಸ್ದೆ, ಇವ್ನ್ ಯಾರು ಅಂತಾನೆ ಗೊತ್ತಿಲ್ಲ ಅನ್ನೋ ತರ ಹೇಳ್ದೆ, ಮತ್ತೇನ್ ಇವಾಗ ಫ್ರೆಂಡ್ ಅಂತ ಹೇಳ್ತಾ ಇದೀಯಾ ಅನ್ಬೇಕಾದ್ರೆ, ಅಯ್ಯೋ ಅಜ್ಜಿ ನಾನ್ ತಪ್ಪು ಮಾಡ್ದೆ, ಹೀಗೆ ನಾನು ಪ್ರೆಗ್ನೆಂಟ್ ಅಲ್ಲ ಅಂತ ನಿಮ್ನ ನಂಬಿಸಿ ಇನ್ನೂ ಮೋಸ ಮಾಡಿದೆ, ಮತ್ತೆ ಇದ್ರಿಂದ ಏನಾದ್ರೂ ಅನಾಹುತ ಬರುತ್ತೆ ಅಂತ ನಾನು ಆ ಥರ ಸುಳ್ಳು ಹೇಳ್ದೆ ಅಜ್ಜಿ ಅಂತ ಹೇಳ್ಬೇಕಾದ್ರೆ, ಮತ್ ಈಗೇನಾಯ್ತು ಹೀಗೆ ಹೇಳ್ತಿದ್ಯಾ ನಿನ್ ಫ್ರೆಂಡು ಅಂತ. ಹಾ ಅಜ್ಜಿ, ಇವರು ನನ್ನ ಕಾಲೇಜ್ ಡೇಸ್ ಫ್ರೆಂಡ್ಸು, ಅವರು ನನ್ನ ಜೊತೆ ಕ್ಲೋಸ್ ಆಗಿದ್ರೆ ನಾನು ಅವರಿಗೆ ಏನಾದ್ರೂ ಆಗ್ಬಿಡ್ತೀನಾ, ನೀವೇ ಯೋಚನೆ ಮಾಡಿ ಅಜ್ಜಿ ಅಂತ ಹೇಳ್ಬೇಕಾದ್ರೆ, ಹಾ ಹೌದು ಅಜ್ಜಿ, ಸ್ವಪ್ನ ಅಕ್ಕಂಗೆ ಅವರು ತುಂಬಾ ಬೆಸ್ಟ್ ಫ್ರೆಂಡ್, ಅವ್ರ ಹೆಸರು ಅರುಣ್ ಅಂತ, ಇಬ್ರು ಒಂದೇ ಕಾಲೇಜೇ ಓದಿದ್ದು. ಆದ್ರೆ ಇವರಿಬ್ರು ಮಧ್ಯೆ ಅಂತದ್ ಏನೂ ಇಲ್ಲ, ಜಸ್ಟ್ ಫ್ರೆಂಡ್ಸ್ ಅಂತ ಕಾವ್ಯನೂ ಸಹ ಹೇಳ್ತಾ ಇರ್ತಾಳೆ. ನೀವು ಮಧ್ಯ ಬರ್ಬೇಡಿ, ಇದು ನಂದು ಮತ್ತೆ ಸ್ವಪ್ನ ಪರ್ಸನಲ್ ವಿಚಾರ, ನಾನ್ ನಿಮ್ಮಿಬ್ರು ಮಧ್ಯ ಬರ್ಲಿಲ್ಲ ಅಲ್ವಾ ನಿಮ್ ಗಂಡ ಹೆಂಡತಿ ವಿಚಾರಕ್ಕೆ, ಹಾಗೆ ನೀವು ಇದಕ್ ಬರ್ಬೇಡಿ ಅಂತ ಕಾವ್ಯನ ನಿಬಂಧನ ಮಾಡ್ಬಿಟ್ಟಿರ್ತಾನೆ ರಾಹುಲ್. ಇನ್ನು ಅವಳು ಏನೂ ಮಾತಾಡ್ದಿರಾ ಮೌನವಾಗಿ ನಿಂತಿರ್ತಾಳೆ. ನೋಡಿದ್ರೆ ರುದ್ರಾಣಿನ ಏನಾದ್ರೂ ಮಾಡಿ ಇವಳನ್ನ ಮನೆಯಿಂದ ಕಳಿಸ್ಬೇಕಲ್ಲ ಅಂತ ಯೋಚನೆ ಮಾಡಿ, ಏನು ನೀನು ಇವನ್ ಜೊತೆ ಸುತ್ತಾಡ್ತಾ ಇದ್ಯಾ, ಇವನಿಗೆ ಅಂಥದ್ದೇನು ಇತ್ತು ಅವನ್ ಜೊತೆ ಸುತ್ತಾಡಕ್ಕೆ ಅಂತ ಹೇಳ್ಬೇಕಾದ್ರೆ, ಅಷ್ಟೇ ಅಲ್ಲ ಮಾಮ್, ಇವಳು ಅವನಿಗೆ ಈ ಮನೆ ಆಸ್ತಿ ಅಂತಸ್ತು ಎಲ್ಲ ಬರ್ದ್ ಕೊಟ್ಬಿಡ್ತಾಳೆ, ಅಷ್ಟು ಮುಳುಗೋಗ್ಬಿಟ್ಟಿದ್ದಾಳೆ ಅವನಲ್ಲಿ. ಇವಳು ನಮ್ಮ ಮನೆ ಕಾಸ್ನೆಲ್ಲ ಎತ್ಕೊಂಡೋಗಿ ಕೊಡ್ತಾ ಇದ್ದಾಳೆ ಅವನ್, ಇವಳು ಅವನ್ ಪ್ರಿಯತಮಗೆ ಕಾಸ್ ಕೊಡ್ತಾ ಇದ್ದಾಳೆ. ಹಾ, ನಮ್ಮನೆ ಕಾಸ? ನಮ್ಗೆ ಒಂದ್ ರೂಪಾಯಿ ಗತಿ ಇರಲ್ಲ, ನಾನೇ ನಮ್ಮ ಅಪ್ಪ ಅಮ್ಮನ ಹತ್ರ ಬೇಡ್ತೀನಿ, ನೀನೀಗ್ ನೋಡಿದ್ರೆ ಕಾಸೆಲ್ಲಿಂದ ಬಂತು, ಅದೆಲ್ಲಿಂದ ಹೋಗ್ ಕೊಟ್ಟೆ ಅಂತ ಹೇಳ್ಬೇಕಾದ್ರೆ ಇದಕ್ಕೆಲ್ಲ ಪ್ರೂಫ್ ನನ್ನ ಹತ್ರ ಇದೆ ನೋಡಿ, ಅವನಿಗೆ ಇವಳು ಕಾಸು ಕೊಡ್ತಿರೋ ವಿಚಾರ ಅಂತ ಅದನ್ನು ಸಹ ಪ್ರೂಫ್ ತೋರಿಸ್ತಾ ಇರ್ತಾನೆ. ಈ ಈ ಕಾಸು ಹೆಂಗ್ ಬಂತು, ಏನಿಷ್ಟು ಕೋಟ್, ಏನಿದು ಇಷ್ಟೊಂದು ಕಟ್ಕಟ್ಟಿದೆ, ಎಲ್ಲಿಂದ ಬಂತು ಸ್ವಪ್ನ ಅಂತ ರುದ್ರಾಣಿ ಕೇಳ್ತಾ ಇರ್ತಾಳೆ. ನೋಡಿದ್ರೆ ಮೌನವಾಗಿ ನಿಂತಿರ್ತಾಳೆ ಸ್ವಪ್ನ. ಏನಪ್ಪ ಹೇಳೋದು ಅಂತ ಯೋಚನೆ ಮಾಡ್ತಾ, ಅದಕ್ಕೂ ನನ್ನ ಹತ್ರ ಪ್ರೂಫ್ ಇದೆ ಮಾಮ್, ನೋಡು, ಅಜ್ಜಿ ತಾತ ಕೊಟ್ಟಿರೋ ಒಡವೆನ ಗಿರ್ವಿಗಿಟ್ಟಿ ಆ ಕಾಸ್ನೆಲ್ಲ ಎತ್ಕೊಂಡೋಗಿ ಅವನಿಗೆ ಕಾಸ್ನ ಸಾಗರಣೆ ಮಾಡಿದಾಳೆ, ನೋಡಿದಕ್ಕೆ ಪ್ರೂಫ್ ಅಂತ ಅವನು ಸಹ ಇನ್ನ ಪ್ರೂಫ್ ಎಲ್ಲ ತೋರಿಸ್ತಾ ಇರ್ತಾನೆ. ನೋಡಿದ್ರೆ ಕಾವ್ಯಂಗೆ ತುಂಬಾ ಶಾಕ್ ಆಗಿರುತ್ತೆ. ಅಕ್ಕ ಯಾಕಕ್ಕ ಈ ತರ ಕೆಲ್ಸ ಮಾಡ್ದೆ, ನಿನಗ್ ಗೊತ್ತು ಅಲ್ವಾ ಅಕ್ಕ, ಏಂತಕ್ ಈ ತರ ಮಾಡ್ದೆ, ಇವಾಗ ನೋಡು ಎಲ್ಲ ನೀನ್ ತಪ್ಪು ಮಾಡಿದ್ಯಾ ಅಂತ ಅಪ್ಪನ್ನೇ ಆಗ್ತಿದಾರೆ, ಯಾಕಕ್ಕ ಅಂತ ಅವಳೇನು ಮಾತಾಡೋದಿಕ್ ಹೋಗ್ತಿದ್ರು. ಸಾಕು ನಿಲ್ಸು ಕಾವ್ಯ, ನೀನ್ ಮಧ್ಯ ಬರ್ಬೇಡ ಅಂತ ರುದ್ರಾಣಿನ ತಡ್ದ್ ಬಿಡ್ತಾಳೆ. ಹೌದು, ನಾನ್ ದುಡ್ಡು ಎತ್ಕೊಂಡೋಗ್ ಕೊಟ್ಟೆ, ಆದ್ರೆ ನಾನ್ ಬೇಕು ಅಂತ ಕೊಟ್ಟಿಲ್ಲ, ಅವನು ಈ ಫೋಟೋಸ್ನೆಲ್ಲ ತೋರಿಸಿ ನನ್ಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ, ಮತ್ತೆ ನಿಮಗೆಲ್ಲ ಈ ವಿಚಾರ ಎಲ್ಲಿ ಗೊತ್ತಾಗಿ ಬೇಜಾರ್ ಮಾಡ್ಕೊಂತೀರಾ ಅಂತ ನಾನು ಎತ್ಕೊಂಡೋಗ್ ಕೊಟ್ಟೆ ಅಂತ ಅವಳು ನಿಜ ಒಪ್ಕೊಂತ ಇದ್ರು. ಏನು ಇಷ್ಟ ಎಲ್ಲ ಮಾಡಿದ್ಯಾ ಗನಂದಾರಿ ಕೆಲ್ಸನ ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ಇಂಥವಳು ಮನೇಲಿ ಇರ್ಬೇಕಾ ನಮ್ಮನೇಲಿ, ಅವ್ರ ಇವ್ರ ಜೊತೆ ಸುತ್ತಾಡ್ಕೊಂಡು ಸೀದಾ ಮನೆಗ್ ಬರ್ತಿದ್ದಾಳೆ. ಇವೆಲ್ಲ ನಮ್ಮ ಮನೇಲಿ ಅವಾಗಿನ ಕಾಲದಂಗೆ ಈಗ ಇಲ್ಲ ರಾಹುಲ್, ಯಾರು ಈಗ ಹೆಣ್ಮಕ್ಳೆಲ್ಲ ಅಪ್ಡೇಟ್ ಆಗಿದ್ದಾರೆ, ಅವ್ರು ಹೇಳೋದ್ನೆಲ್ಲ ನಾವು ನಂಬಕ್ ಹೋಗ್ಬಾರ್ದು ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ಅಮ್ಮ ನನ್ಗೆ ಈ ಹೆಂಡ್ತಿನೂ ಬೇಡ ಯಾರು ಬೇಡ ಅಂತ ಅವನು ಸಹ ನಿರಾಕರಿಸ್ತಾ ಇರ್ತಾನೆ. ಇವಳು ಈ ಮನೇಲಿ ಇರಕ್ಕೆ ಲಾಯಕ್ಕಿಲ್ಲ, ಇವಳನ್ನ ಮನೆಯಿಂದ ಹೊರಗ್ ಹಾಕೋದೇ ಸರಿ ಅಂತ ರುದ್ರಾಣಿ ಇನ್ನ ಸ್ವಪ್ನನ ಹೇಳ್ಕೊಂಡ್ ಬರ್ತಾ ಇರ್ತಾಳೆ ಮನೆಯಿಂದ ಹೊರ ಹೊರಗಡೆ ಹಾಕೋದಿಕ್ಕೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ.
ಇನ್ನೇನು ಸ್ವಪ್ನನ ಮನೆಯಿಂದ ಹೊರಗೆ ಹಾಕೋಕೆ ಹೋಗ್ಬೇಕಾದ್ರೆ ರುದ್ರಾಣಿ ಆಕಸ್ಮಿಕವಾಗಿ ಸ್ವಪ್ನ ತಲೆ ಸುತ್ತ ಬಿದ್ದೋಗ್ಬಿಡ್ತಾಳೆ. ಅಕ್ಕ ಏನಾಯ್ತಕ್ಕ, ಅಕ್ಕ ಏನಾಯ್ತು ಅಂತ ಅವಳು ತುಂಬಾ ಗಾಬರಿಯಿಂದ ಎಬ್ಬಿಸ್ತಾ ಇರ್ತಾಳೆ. ನೋಡಿದ್ರೆ ಸ್ವಪ್ನ ಎದ್ದೊಳ್ತಾರಲ್ಲ, ಹೋ ಇವಳ್ದು ಇವಾಗ ಇದ್ ನಾಟಕನ, ಎಲ್ಲಿ ಮನೆಯಿಂದ ಹೊರಗೆ ಹಾಕ್ತಾರೆ ಅಂದ್ರೆ ಈ ತರ ನಾಟಕ ಆಡ್ಬಿಡೋದು, ಏನ್ ಜೀವನ ಬದುಕ್ತಾ ಇದೀರೋ ಅಂತ ಹೇಳ್ಬೇಕಾದ್ರೆ ನೀವು ಅತ್ತೆ ನೀವ್ ಆ ತರ ಮಾತಾಡೋದ್ ತಪ್ಪು, ಈಗ ಅವಳನ್ನ ಮನೆಗೆಯಿಂದ ಹೊರಗ್ ಹಾಕೋಣ ಅಂತ ಇದೀರಾ, ಈ ತರ ಅವಳು ಅನ್ಕಾನ್ಶಿಯಸ್ ನಲ್ಲಿ ಇದ್ದಾಗ ಹಾಕೋದು ತುಂಬಾ ಮಹಾ ದೊಡ್ಡ ತಪ್ಪು, ಇರಿ ನಾನು ಹಾಸ್ಪಿಟಲ್ಗೆ ಫೋನ್ ಮಾಡಿ ಡಾಕ್ಟರ್ನ ಕರೆಸ್ತೀನಿ ಅಂತ ರಾಜಿನ ಡಾಕ್ಟರ್ನ ಕರ್ಸಿರ್ತಾರೆ. ಡಾಕ್ಟರ್ ಬಂದು ಅವಳನ್ನ ಕನ್ಸಲ್ಟ್ ಮಾಡಿ ನೋಡ್ತಾ ಇರ್ತಾರೆ, ಚೆಕಪ್ ಮಾಡ್ತಾ ಇರ್ತಾರೆ. ಏನಾಗಿದೆ ಡಾಕ್ಟರ್ ಅಂತ ಕಾವ್ಯ ಕೇಳಿದಾಗ ಏನೂ ಇಲ್ಲ, ಗುಡ್ ನ್ಯೂಸೇ ಇದೆ, ಅವಳು ಆಕೆ ಆಕೆ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಹೇಳ್ತಾ ಇರ್ತಾರೆ. ಕಾವ್ಯಂಗೆ ನಂಬಕ್ ಆಗ್ತಾ ಇರೋದಿಲ್ಲ, ಹಾಗೆ ಸುಮ್ನೆ ಇರ್ತಾಳೆ. ಈ ಕಡೆ ನೋಡಿದ್ರೆ ಡಾಕ್ಟರ್ ಬಂದಿ ಏನಾಯ್ತು ಅಂತ ಕೇಳ್ಬೇಕಾರೆ ರುದ್ರಾಣಿ she is pregnant ಅಂತ ಹೇಳ್ತಾರೆ. ಹಾ, ಇವಳಿಗೆ ಪ್ರೆಗ್ನೆಂಟಾ, ಬಾಯಿಲಿ ಅಂತ ಕರ್ಕೊಂಡ್ ಬರ್ತಾಳೆ ಸ್ವಪ್ನನ. ನೋಡಿದ್ರೆ ಸ್ವಪ್ನ ತುಂಬಾ ಖುಷಿಯಾಗಿರ್ತಾಳೆ. ಆಗ ಏನು ನೀನ್ ಪ್ರೆಗ್ನೆಂಟಾ, ಮತ್ತೆ ಏನ್ ಮಾಡ್ದೆ, ಈ ಡಾಕ್ಟರ್ಗೆ ಏನ್ ಮಾಯ ಮಂತ್ರ ಮಾಡಿಸ್ದೆ, ಎಷ್ಟ್ ಕೊಟ್ಟಿದ್ಯಾ ಅಂತ ಕೇಳ್ತಾ ಇರ್ತಾಳೆ. ಹಾ, ನಾನೇನೋ ಆ ತರದವ್ರಲ್ಲ, ಬೇರೆಯವ್ರು ಯಾರೋ ಹೇಗೋ ಗೊತ್ತಿಲ್ಲ, ಆದ್ರೆ ನಾನ್ ಒಳ್ಳೆ ಡಾಕ್ಟರು, ನಿಜವಾಗ್ಲೂ ಅವಳು ಪ್ರೆಗ್ನೆಂಟ್ ಅಂತ ಹೇಳಿ ಅಲ್ಲಿಂದ ಅವರು ಸಹ ಹೊರಟ್ಬಿಡ್ತಾರೆ. ಹಾ, ಇವಳು ಪ್ರೆಗ್ನೆಂಟಾ, ಅದಕ್ ನಾನ್ ತಂದೆ ಅಲ್ಲ ಅಂತ ರಾಹುಲ್ ಹೇಳ್ತಾ ಇರ್ತಾನೆ. ನೋಡಿದ್ರೆ ಸ್ವಪ್ನಗೆ ಆ ವಿಚಾರ ಕೇಳಿ ತುಂಬಾ ಶಾಕ್ ಆಗಿರುತ್ತೆ. ನಿಜಾನೇ ಹೇಳ್ತಿರೋದು, ನೀನ್ ಅವ್ರ ಇವ್ರ ಜೊತೆ ಸುತ್ತಾಡಿ ನೀನ್ ಈಗ ಪ್ರೆಗ್ನೆಂಟ್ ಆದ್ರೆ ಇದಕ್ಕೆಲ್ಲ ನಾನೇ ಅಂತ ಹೇಗ್ ಹೇಳ್ತೀಯಾ ಅಂತ ಹೇಳ್ಬೇಕಾದ್ರೆ, ಏನು ನೀನು ಒಬ್ಬ ತಂದೆನಾ, ಏನ್ ಮಾತಾಡ್ತಿದ್ಯಾ, ಬಾಯನ್ನ ಹದ್ನಲ್ಲಿ ಇಟ್ಕೊಂಡ್ ಮಾತಾಡೋದ್ ಕಲಿ ಅಂತ ಸ್ವಪ್ನ ಇನ್ನ ರಾಹುಲ್ಗೆ ಹೊಡೆದೇ ಬಿಡ್ತಾಳೆ. ಆಗ ರುದ್ರಾಣಿ, ಏಂತಕ್ ನೀನ್ ನನ್ ಮಗನ್ ಗುಡಿಯಕ್ ಹೋದೆ ಅಂದ್ರೆ, you shut up, ನಾನ್ ಹೇಳೋದ್ನ ಪೂರ್ತಿ ಕೇಳಿಸ್ಕೊಳ್ಳಿ ಅಂತ ಸ್ವಪ್ನ ಜೋರಾಗಿ ಮಾತಾಡ್ತಾ ಇರ್ತಾಳೆ. ಎಲ್ಲದಕ್ಕೂ ನೀವು ಮಧ್ಯ ಬರ್ಬೇಡಿ, ಇಷ್ಟ್ ದಿವಸ ನಾನು ಏನೋ ಬೇಕಾಬಿಟ್ಟಿ ನಾನೇನೋ ತಿಕ್ಲಿ ಅಂತ ಅನ್ಕೊಂಡಿದ್ರಿ, just now stop it now. ನಾನೀಗ ಒಂದು ಹೆಂಗ್ಸು, ಈ ಮನೆ ಸದಸ್ಯಳು, ಈಗ ನನ್ನ ಹೊಟ್ಟೆಯಲ್ಲಿ ಮಗು ಬೆಳೀತಿದೆ, ಆ ಮಗುಗೋಸ್ಕರ ಆದ್ರೂ ನಾನು ಇವನ್ ಅನ್ನೋ ಮಾತಿಗ್ ನಾನ್ ಕೇಳ್ಬೇಕಾ? ಇವಂದೇ ಮಗು ಅಲ್ಲ ಅಂತ ಇರ್ಬೇಕಾದ್ರೆ ಇವನಿಗೆ ಎಷ್ಟು ದಿಮಾಕ್ ಇರ್ಬೇಡ, ನನ್ನ ಇವನು ಕ್ಯಾರೆಕ್ಟರ್ಲೆಸ್ ಅನ್ಕೊಂಡಿದಾನ, ಏನ್ ಮಾತಾಡ್ತಿದಾನೆ ಅವನಿಗೆ ಬುದ್ಧಿ ಪರಿಜ್ಞಾನ ಬೇಡ್ವಾ ಅಂತ ಬೈತಾ ಇರ್ತಾಳೆ ಸ್ವಪ್ನ. ಇದನ್ನ ಏನೀಗ ಏನೀಗ ಇದೊಂಥರ ನಾಟಕನ ಅಂತ ರಾಹುಲ್ ಸಹ ಹೇಳ್ತಾ ಇರ್ತಾನೆ. ಏನ್ ರಾಹುಲ್ ನೀನ್ ಈ ತರ ಮಾತಾಡ್ತಾ ಇದ್ಯಾ, ನಿನ್ಗೆ ಏನಾದ್ರೂ ಹಾಕ್ತಿದ್ಯಾ ಹೇಳು, ನಾನು ಇಷ್ಟ್ ದಿವಸ ಹೋದ್ರೆ ಹೋಗ್ಲಿ, ನೀವೇನೇ ಮಾಡಿದ್ರು ನಾನ್ ಸಹಿಸ್ಕೊಂಡಿದ್ದೆ, ಆದ್ರೆ ಇನ್ಮೇಲೆ ನಾನ್ ಸಹಿಸ್ಕೊಂಡಿರಕ್ಕಾಗಲ್ಲ, ಇನ್ಮೇಲೆ ನಾನ್ ಏನು ಅಂತ ತೋರಿಸ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಆದ್ರೂ ಇದಕ್ಕೆಲ್ಲ ನಾನ್ ಕಾರಣ ಅಲ್ವೇ ಅಲ್ಲ, ನಾನು ಈ ಮಗುಗೆ ನನ್ ತಂದೆನೇ ಅಲ್ಲ ಅಂತ ರಾಹುಲ್ ಮತ್ತೆ ರುದ್ರಾಣಿ ಇಬ್ರು ಇನ್ನ ಹೇಳ್ತಾ ಇರ್ತಾರೆ. ಈ ಆಗ ಅವ್ರ ಮೇಲೆ ಅವ್ರ ಅಕ್ಕನ ಮೇಲೆ ಅವನು ಆ ತರ ಹೇಳಿದ್ನ ನೋಡಿ ಕಾವ್ಯಂಗೆ ತುಂಬಾ ಬೇಜಾರಾಗುತ್ತೆ. ಏನು, ನೀವು ನಮ್ಮ ಅಕ್ಕನ ಮೇಲೆ ಇಷ್ಟೊಂದ್ ಅನುಮಾನ ಪಡ್ತಾ ಇದ್ದೀರಾ? ಹಾ, ಇವಳ್ ಶೀಲೆ ಮೇಲೆ ನೀವು ಇಷ್ಟೊಂದ್ ಅನುಮಾನನ? ಅವಳು ಇರೋದನ್ನ ಡೈರೆಕ್ಟ್ ಆಗಿ ಹೇಳ್ತಿದ್ದಾಳೆ, ನೀವ್ ಯಾಕೆ ಈ ತರ ಹೇಳ್ತಾ ಇದ್ದೀರಾ ಅಂತ ಹೇಳ್ತಿದ್ರು. ಈ ಮನೇಲಿ ಒಂದು ಹೆಣ್ಣಿಗೆ ಈ ತರ ಅವಮಾನ ಮಾಡ್ತಾ ಇದ್ದೀರಾ, ಎಲ್ಲೋಗಿದ್ದೀರಾ ದೊಡ್ಡ ವ್ಯಕ್ತಿಗಳೆಲ್ಲ, ಈ ಮನೆ ಸಂಸ್ಕಾರ ಏನಾಗಿದೆ ಅಂತ ಕಾವ್ಯ ಹೇಳ್ಬೇಕಾದ್ರೆ, ಕಾವ್ಯ ಒಂದ್ ನಿಮಿಷ ನಿಂತ್ಕೊ ಅಂತ ಹೇಳಿ ರಾ ಸ್ವಪ್ನ ಇನ್ನ ಈ ಮಗುಗೆ ನೀವು ತಂದೆ ಅಲ್ವಾ, ಅದೇಗ್ ಹೇಳ್ತೀರಾ ನೀವು ಈ ಮಗುಗೆ ತಂದೆ ಅಲ್ಲ ಅಂತ? ಎಲ್ಲ ಆಗೋವರ್ಗೂ ಚೆನ್ನಾಗಿದ್ರಿ, ಈಗ ಈ ಮಗುಗೆ ತಂದೆ ಅಲ್ಲ ಅಂತ ಇದ್ದೀರಾ. ಇನ್ನ ನಾನ್ ನಿಂತ್ಕೊಳ್ತೀನಿ ರೀ, ಹೇಗಿದ್ರು ನಾನು ಚೆಕಪ್ ಮಾಡಿಸ್ಬೇಕಲ್ಲ, ಡಿ ಎನ್ ಎ ಟೆಸ್ಟ್ ಮಾಡಿಸ್ತೀನಿ, ಅದ್ರಲ್ಲಿ ಮಗು ನಿಮ್ದ ಬೇರೆಯವ್ರ್ದ ಅಂತ ಗೊತ್ತಾಗುತ್ತೆ. ನಿಮ್ದೇ ಆಗಿದ್ರೆ ನಿಮ್ ತಪ್ಪನ್ನ ನೀವು ಸರಿ ಮಾಡ್ಕೊಳ್ಳಿ, ಇಲ್ಲ ನನ್ ತಪ್ಪಿದೆ ಅಂದ್ರೆ ನಾನ್ ಕರಾಖಂಡಿತವಾಗಿ ನನ್ ತಲೆ ಬಗ್ಗಿಸ್ಬಿಟ್ ಮನೆಯಿಂದ ಹೋಗ್ತೀನಿ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಅವನಿನ್ನ ಏನು ಅವಳು ನಾನ್ ರೆಡಿ ನೀನ್ ರೆಡಿನಾ ಅಂತ ಕೇಳ್ಬೇಕಾದ್ರೆ ಅವನು ತುಂಬಾ ಮೌನವಾಗಿರ್ತಾನೆ. ಆಗ ಅವ್ರ ತಾತ ಅವರು, ನೋಡಿ ತಾತ ಅವ್ರೆ, ನಾನೇ ಇಷ್ಟು ಸ್ಟ್ರೈಟ್ ಫಾರ್ವರ್ಡ್ ಆಗಿ ನಾನ್ ರೆಡಿ ಅಂತ ಇದ್ದೀನಿ, ನಿಮ್ಮಮ್ಮಗ ರೆಡಿ ಅಂತಿಲ್ಲ, ನೋಡಿ ನೀವೇ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ರಾಹುಲ್, ಈಗ ನೀನು ದುಳುಕಿ ನಿರ್ಧಾರ ತಗೊಳ್ಳೋದು ತಪ್ಪು, ಸ್ವಲ್ಪ ತುಂಬಾ ಯೋಚನೆ ಮಾಡು, ಏನ್ ಮಾತಾಡ್ತಿದೀನಿ ಏನು ಅಂತ ತಿಳ್ಕೊಂಡ್ ಮಾತಾಡು. ಈಗ ಅವಳು ಹೇಳ್ತಿದ್ದಾಳಲ್ಲ ಅಷ್ಟೇ ಹೆಂಗ್ಸೆ ಒಂದ್ ಮಗುನ ಹೊಟ್ಟೆ ಒಳಗ್ ಇಟ್ಕೊಂಡು ಇಷ್ಟು ಗಟ್ಟಿಯಾಗಿ ನೀನ್ ಎದ್ರ ನೀನ್ ಎದ್ರಾಕೊಂಡ್ ಮಾತಾಡ್ತಿದ್ದಾಳೆ ಅಂದ್ರೆ ಅವಳ ಮೇಲೆ ಈ ತರ ಅನುಮಾನ ಪಡೋದ್ನ ಬಿಡು, ನೀನು ನಿಮ್ಮಮ್ಮ ಫಸ್ಟು ಬದ್ಲಾಗ್ರಿ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ರಾಹುಲ್ಗೆ ಅವ್ರಮ್ಮ ಹೊಡ್ದೇ ಬಿಡ್ತಾರೆ. ಏನೋ ಕೆಲ್ಸ ಮಾಡಿದ್ಯಾ, ಈ ಮನೆಯಿಂದ ಅವಳನ್ನ ಕಳಿಸ್ಬೇಕು, ಈ ಪೀಡೆನ ಹೊರಗ್ ಹಾಕ್ಬೇಕು ಅಂದ್ರೆ ಈಗ ಇನ್ನೊಂದ್ ಪೀಡೆನ ಒಕ್ಕರ್ಸಿದ್ಯಲ್ಲೋ ಮನೇಲಿ, ನಿನಗ್ ಯಾವಾಗ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ವಾ? ಮಾಮ್ ನಾನ್ ಏನು ಮಾಡೇ ಇಲ್ಲ ಅಂತ ಹೇಳ್ತಿದ್ರು, ನೀನ್ ಎಂತ ಕ್ಯಾರೆಕ್ಟರ್ ಅವನು ನನಗ್ ಗೊತ್ತಿಲ್ವಾ? ಈ ಹನಿಮೂನ್ಗಂತ ಕರ್ಕೊಂಡೋಗ್ಬಿಟ್ಟು ಅಲ್ಲೇ ಏನೋ ಮಾಡ್ಬಿಟ್ಟಿರೋ ಆಗಿದೆ ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ಮಾಮ್ ಈಗ ಮಾಡ್ಬೇಕಾಗಿರೋದ್ನ ಹೇಳು, ಈಗ ನಾನ್ ಏನ್ ಮಾಡ್ಲಿ ಅಂತ ಹೇಳ್ತಿದ್ರು. ಈಗ ಹೇಗಿದ್ರೋಳು ಡಿ ಎನ್ ಎ ಟೆಸ್ಟ್ ಮಾಡಿಸ್ತೀನಿ ಅಂತಿದ್ದಾಳೆ, ಅದನ್ನ ಏರುಪೇರು ಮಾಡ್ಬೇಕು, ಅದು ನಿನ್ಗೂ ಅವಳಿಗೂ ಸಂಬಂಧನೇ ಇಲ್ಲ ಅನ್ನೋ ತರ ನಾವು ಪರಿವರ್ತನೆ ಮಾಡ್ಬೇಕು ಅಂತ ಇನ್ನ ಅವರಿಬ್ರು ಸ್ಕೆಚ್ ಹಾಕೊಂಡಿರ್ತಾರೆ. ಈಗ ಅವರಿಬ್ರು ಅನ್ಕೊಂಡಂಗೆ ಸ್ವಪ್ನ ರಿಪೋರ್ಟ್ನ ಬದಲಾಯಿಸ್ತಾರ, ಡಿ ಎನ್ ಎ ಟೆಸ್ಟ್ ಅಲ್ಲಿ ಅರುಣ್ ಅನ್ನೋದ್ನ ಮೆನ್ಷನ್ ಮಾಡ್ತಾರ. ಈ ಕಡೆ ನೋಡಿದ್ರೆ ಕಾವ್ಯ ಅವ್ರ ಅಕ್ಕನ್ಗೋಸ್ಕರ ಹೋರಾಡ್ತಿದ್ದಾಳೆ, ಅವಳಿಗೋಸ್ ಅವಳು ಹೋರಾಡಿ ಮನೆಗೆ ನಮ್ಮ ಅಕ್ಕ ಏನು ತಪ್ಪೇ ಮಾಡಿಲ್ಲ ಅನ್ನೋ ಹೆಸ್ರನ್ನ ತರ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳ್ಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.